ಹೊಸ ವರ್ಷಕ್ಕೆ ಐಫೋನ್ ಖರೀದಿಸುವ ಯೋಚನೆಯಲ್ಲಿದ್ದೀರಾ? ಹಾಗಾದ್ರೆ ಜಸ್ಟ್ ಇಪ್ಪತ್ತೈದು ಸಾವಿರಕ್ಕೆ ನೀವು ಐಫೋನ್ ಖರೀದಿಸುವ ಬಂಪರ್ ಅವಕಾಶ ಇಲ್ಲಿದೆ. ಫ್ಲಿಪ್ಕಾರ್ಟ್ನಲ್ಲಿ ವರ್ಷದ ಅಂತ್ಯದಲ್ಲಿ ವಿಂಟರ್ ಫೆಸ್ಟ್ ಸೇಲ್ ನಡೆಯುತ್ತಿದ್ದು, ಆಫರ್ ಬೆಲೆಯಲ್ಲಿ ಐಫೋನ್ ಖರೀದಿಸಬಹುದು.
ಸ್ಮಾರ್ಟ್ಫೋನ್ಗಳ ಜಗತ್ತಲ್ಲಿ ಐಫೋನ್ಗಳು ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಹೊಸ ಸರಣಿಯ ಐಫೋನ್ಗಳನ್ನು ಖರೀದಿ ಮಾಡೋಕೆ ವಿಶ್ವದೆಲ್ಲೆಡೆ ಜನ ಕಾದು ಕುಳಿತಿರ್ತಾರೆ. ಇದೀಗ ಐಫೋನ್ ಪ್ರೇಮಿಗಳಿಗೆ ಫ್ಲಿಪ್ಕಾರ್ಟ್ ಬಂಪರ್ ಆಫರ್ ನೀಡ್ತಾ ಇದೆ. ಆಪಲ್ ಕಂಪನಿಯು ಈ ವರ್ಷದ ಸೆಪ್ಟೆಂಬರ್ನಲ್ಲಿ ಇತ್ತೀಚಿನ ಐಫೋನ್ ಫಿಫ್ಟೀನ್ ಸರಣಿಯ ಫೋನ್ಗಳನ್ನು ಬಿಡುಗಡೆ ಮಾಡಿದೆ. ಈ ಮಧ್ಯೆ ಕಂಪನಿ ಐಫೋನ್ ಫೋರ್ಟೀನ್ ಮಾದರಿಯ ಬೆಲೆಯನ್ನು ಸಹ ಕಡಿಮೆ ಮಾಡಿದೆ. ಆದರೆ ಸುಧಾರಿತ ವೈಶಿಷ್ಟ್ಯಗಳನ್ನು ಹೊಂದಿರೋ ಈ ಐಫೋನ್ ಇನ್ನೂ ಬೇಡಿಕೆಯಲ್ಲಿವೆ. ಇಪ್ಪತ್ತೈದು ಸಾವಿರ ರೂಪಾಯಿಗೆ ಸಿಗುತ್ತೆ iPhone fourteen. E commerce site ಫ್ಲಿಪ್ಕಾರ್ಟ್ನಲ್ಲಿ ವಿಂಟರ್ ಫೆಸ್ಟ್ ಸೇಲ್ ನಡೀತಾ ಇದೆ. ಇದು ಡಿಸೆಂಬರ್ ಮೂವತ್ತೊಂದರವರೆಗೆ ಇರಲಿದ್ದು, ಕೆಲವು ಸ್ಮಾರ್ಟ್ಫೋನ್ಗಳ ಬೆಲೆ ಮೇಲೆ ಬಂಪರ್ ಆಫರ್ ನೀಡ್ತಾ ಇದೆ. ಅವುಗಳಲ್ಲಿ ಐಫೋನ್ ಕೂಡ ಒಂದು. ಐಫೋನ್ ಫೋರ್ಟೀನ್ ಅನ್ನ ಕಳೆದ ವರ್ಷ ನಮ್ಮ ದೇಶದಲ್ಲಿ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಗೆ ಮಾರಲಾಗ್ತಾ ಇತ್ತು. ಆದರೆ ಐಫೋನ್ ಫಿಫ್ಟೀನ್ ಸರಣಿಯ ಫೋನ್ಗಳು ಬಿಡುಗಡೆಯಾದ ನಂತರ ಈ ಸ್ಮಾರ್ಟ್ಫೋನ್ ಬೆಲೆ ಹತ್ತು ಸಾವಿರದಷ್ಟು ಕಡಿಮೆಯಾಗಿದೆ. ಅಂದರೆ ಎಂಆರ್ಪಿ ಬೆಲೆ ಅರವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಗೆ ಇಳಿದಿದೆ. ಆದರೆ ಫ್ಲಿಪ್ಕಾರ್ಟ್ ಈ ಸಾಧನವನ್ನು ಅರವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಲಭ್ಯವಾಗುವಂತೆ ಮಾಡಿದೆ. ಈಗ ಆಪಲ್ನ ಅಧಿಕೃತ ಸ್ಟೋರ್ಗೆ ಹೋಲಿಸಿದ್ರೆ ಫ್ಲಿಪ್ಕಾರ್ಟ್ನಲ್ಲಿ ಐಫೋನ್ ಫೋರ್ಟೀನ್ ಬೆಲೆ ಎಂಟು ಸಾವಿರದ ಒಂಬೈನೂರ ಒಂದಕ್ಕೆ ಇಳಿಕೆ ಕಂಡಿದೆ. ಇನ್ನು ಫ್ಲಿಪ್ಕಾರ್ಟ್ ಫೋರ್ಟೀನ್ನಲ್ಲಿ ಇತರ ಡೀಲ್ಗಳಲ್ಲಿ ಸಹ ನೀಡ್ತಾ ಇದೆ. ಫೆಡರಲ್ ಬ್ಯಾಂಕ್ ಕ್ರೆಡಿಟ್ ಕಾರ್ಡ್ ಮತ್ತು ಕ್ರೆಡಿಟ್ ಇ ಎಂ I ವಹಿವಾಟುಗಳಲ್ಲಿ ಒಂದು ಸಾವಿರದ ಐನೂರು ರೂಪಾಯಿ ರಿಯಾಯಿತಿಯನ್ನು ಪಡೆಯಬಹುದು. ಅಂದರೆ ಐಫೋನ್ ಫೋರ್ಟೀನ್ ಬೆಲೆ ಐವತ್ತೊಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಇಳಿಯಲಿದೆ. ಫ್ಲಿಪ್ಕಾರ್ಟ್ ಈ ಸಾಧನವನ್ನು ಉತ್ತಮ ವಿನಿಮಯ ಕೊಡುಗೆ ಸಹ ನೀಡ್ತಾ ಇದೆ. ನೀವು ಹಳೆಯ ಬ್ರ್ಯಾಂಡ್ ಸ್ಮಾರ್ಟ್ಫೋನನ್ನು ನೀಡಿದರೆ ಮೂವತ್ನಾಲ್ಕು ಸಾವಿರದ ಐನೂರು ರೂಪಾಯಿವರೆಗೆ ಹೆಚ್ಚುವರಿ ಕೊಡುಗೆಯನ್ನು ಪಡೆಯಬಹುದು. ಈ ಎಲ್ಲ ಕೊಡುಗೆ ಮತ್ತು ರಿಯಾಯಿತಿಗಳನ್ನು ಒಟ್ಟುಗೂಡಿಸಿದರೆ ಐಫೋನ್ ಹದಿನಾಲ್ಕರ ಬೆಲೆ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಲಿದೆ. ಅಂದರೆ ಬಿಡುಗಡೆ ಬೆಲೆಯ ಅರ್ಧಕ್ಕಿಂತ ಕಡಿಮೆಗೆ ಹ್ಯಾಂಡ್ ಸೆಟ್ ಲಭ್ಯವಿದೆ. ಐಫೋನ್ ಫೋರ್ಟೀನ್ ಮಾದರಿ ಹೇಗಿರುತ್ತೆ ಗೊತ್ತಾ? ಐಫೋನ್ ಫೋರ್ಟೀನ್ ಮಾದರಿಯು ಆರು ಪಾಯಿಂಟ್ ಒಂದು ಇಂಚಿನ ಸೂಪರ್ ರೆಟಿನಾ X D R ಡಿಸ್ಪ್ಲೇಯೊಂದಿಗೆ ಬರುತ್ತೆ. ಇದು two thousand five hundred thirty two into one thousand one hundred seventy ಪಿಕ್ಸೆಲ್ಗಳ resolution ಹೊಂದಿದೆ. Apple A one five Bionic ಚಿಪ್ಸೆಟ್ನೊಂದಿಗೆ ಫೋನ್ ವೇಗವಾಗಿ ಕಾರ್ಯನಿರ್ವಹಿಸುತ್ತೆ. ಇದರಲ್ಲಿ ಒನ್ ಟ್ವೆಂಟಿ ಏಟ್ ಜಿ ಬಿಯಿಂದ ಫೈವ್ ಟ್ವೆಲ್ ಜಿ ಬಿವರೆಗೆ ಸ್ಟೋರೇಜ್ ಆಪ್ಷನ್ಗಳಿದ್ದು, ನಿಮ್ಮ ಆಯ್ಕೆಗೆ ಅನುಗುಣವಾಗಿ ಖರೀದಿ ಮಾಡಬಹುದು. Desk bureau, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.